ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Gagan cooking channel ಗೆ ಸ್ವಾಗತ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ಇವತ್ತು ತುಂಬ ಟೇಸ್ಟಿಯಾದಂತಹ ಎಲ್ಲ ಥರ ಸೊಪ್ಪು ಹಾಕಿ ಬೆರಕೆ ಸೊಪ್ಪಿನ ಸಾಂಬಾರು ಮಾಡುವುದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಕುಕ್ಕರ್ಗೆ ಈ ಗ್ಲಾಸ್ನಲ್ಲಿ ಒಂದು ಗ್ಲಾಸ್ ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಬೇಳೆನ ಚೆನ್ನಾಗಿ ತೊಳೆದು ಇಟ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ತೊಳೆದ್ಮೇಲೆ ಸೊಪ್ಪನ್ನ ತೊಳೆದಿಟ್ಟಿದ್ದೀನಲ್ಲ, ಅದನ್ನು ಈ ಬೇಳೆ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ಸಬ್ಸಿಗೆ ಎಲ್ಲ ಇದೆ ನೋಡಿ, ಈ ರೀತಿ ಹೆಚ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ಬೇಳೆ ಜೊತೆಗೆ ಹಾಕ್ತಾಯಿದ್ದೀನಿ. ಈಗ ನಾನಿಲ್ಲಿ ಇದನ್ನು ಹಸಿಮೆಣಸಿನ್ಕಾಯಿ ಒಂದು ನಾನು ಎಂಟರಿಂದ ಹತ್ತು ತೊಗೊಂಡಿದ್ದೀನಿ. ಒಂದು ಉಂಡೆ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಟೊಮೊಟೊ ನಾನು ನಾಲ್ಕರಿಂದ ಐದು ದೊಡ್ಡ ದೊಡ್ಡ ಟೊಮೊಟೊ ತೊಗೊಂಡಿದ್ದೀನಿ. ಇದಿಷ್ಟನ್ನು ನಾನು ಒಂದು ಬಾಕ್ಸ್ ಮುಚ್ಚಳ ಇರೋ ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾನೀಗ ಟೈಟಾಗಿ ಮುಚ್ಚಿಟ್ಬಿಟ್ಟು ಕುಕ್ಕರೊಳಗೆ ಇಟ್ಕೊಳ್ತೀನಿ. ಸೊಪ್ಪು ಮತ್ತು ಬೇಳೆ ಇಟ್ಟಿದ್ದೀನಲ್ಲ, ಅದರೊಳಗೆ ಇದನ್ನು ಇಡ್ತೀನಿ ಬೇಯೋದಕ್ಕೆ. ಇಟ್ಟು ನಾನಿಲ್ಲಿ ಕುಕ್ಕರ್ ಕ್ಲೋಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಬೇಯೋದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ಕುಕ್ಕರ್ ಕ್ಲೋಸ್ ಮಾಡಿಕೊಂಡು ನಾನಿಲ್ಲಿ ಮೂರು ವಿಷಲ್ ಕೂಗಿಸ್ಕೊಳ್ತೀನಿ. ಈಗ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಅರಿಶಿನ ಒಂದು ಸ್ಪೂನ್ ತೊಗೊಂಡಿದ್ದೀನಿ, ಜೀರಿಗೆ ಒಂದು ಸ್ಪೂನ್ ತಗೊಳ್ತಾ ಇದ್ದೀನಿ, ಮತ್ತು ಕಾಯಿ ನಾನಿಲ್ಲಿ ಅರ್ಧ ಭಾಗ ಕಾಯಿ ತಗೊಳ್ತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪ ನೀರು ಹಾಕಿ ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ಬೇಕು. ಇದನ್ನು ನುಣ್ಣಗೆ ರುಬ್ಕೊಳ್ಳಿ. ಈಗ ಅದು ರುಬ್ಬಿದಾಗಿದೆ. ಈಗ ನೋಡಿ ಗ್ಯಾಸ್ ಬಿಟ್ಟಿದೆ, ಇದು ಮೂರು ವಿಷಲ್ ಆಗಿತ್ತು, ಗ್ಯಾಸ್ ಈಗ ಬಿಟ್ಟು ಬಿಟ್ಟಿದೆಯಲ್ಲ. ಈಗ ಇದನ್ನು ಓಪನ್ ಮಾಡಿಬಿಟ್ಟು ಈ ಬಾಕ್ಸ್ನಲ್ಲಿ ಇದೆಯಲ್ಲ, ಇದನ್ನು ನಾವು ತಣ್ಣಗಾಗೋಕ್ಕೆ ಇಟ್ಕೊಳ್ಬೇಕು.
ಈಗ ನೋಡಿ ಫ್ರೆಂಡ್ಸ್, ತಣ್ಣಗಾಗ್ತಾ ಇದೆ. ಈ ರೀತಿ ಒಂದು ಪ್ಲೇಟಿಗೆ ಹಾಕಿ ಸ್ವಲ್ಪ ಆರಕ್ಕೆ ಇಟ್ಬಿಟ್ಟು ಆಮೇಲೆ ನಾವು ಇದನ್ನು ರುಬ್ಕೊಳ್ಬೇಕು. ಈಗ ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಕುಕ್ಕರ್ಗೆ ಬೇಳೆ ಮತ್ತು ಇದು ಸೊಪ್ಪೆಲ್ಲ ಬೇಯಿಸಿದ್ದೀನಲ್ಲ, ಅದಕ್ಕೆ ನಾನಿಲ್ಲಿ ಕಾಯಿ, ಜೀರಿಗೆ, ಅರಿಶಿನ ಹಾಕಿ ರುಬ್ಕೊಂಡಿರೋದನ್ನ ನೈಸಾಗಿ ರುಬ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಮಸಾಲೆ ಇದಕ್ಕೆ. ಇದಾದಮೇಲೆ ಈಗ ಇದು ತಣ್ಣಗಾಗಿದೆ ಫ್ರೆಂಡ್ಸ್, ಇದನ್ನು ಅಷ್ಟೇ ನಾವು ನೈಸಾಗಿ ರುಬ್ಕೊಳ್ಬೇಕು. ರುಬ್ಬಬೇಕಾದ್ರೆ ನಾವು ಬೇಯಿಸಿಟ್ಟಿರೋ ಸೊಪ್ಪನ್ನು ಸ್ವಲ್ಪ ಒಂದು ಸ್ಪೂನಷ್ಟು ಹಾಕ್ಕೊಳ್ಬೇಕು ರುಬ್ಬೋದಕ್ಕೆ. ಈಗ ಇದು ನೈಸಾಗಿ ರುಬ್ಬಾಗಿದೆ. ಈಗ ಇದೇ ಮಸಾಲೆಗೆ ಇದನ್ನು ಹಾಕ್ಕೊಳ್ಬೇಕು, ಕುದಿಯೋಕೆ ಇಡಬೇಕು ಇದನ್ನು. ಈಗ ಜಾರ್ ಸ್ವಲ್ಪ ತೊಳೆದ್ಬಿಟ್ಟು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಸಾಂಬಾರು ಎಷ್ಟು ಬೇಕಷ್ಟು ಮಾತ್ರ ನೀರು ಹಾಕ್ಕೊಳ್ಳಿ, ತುಂಬ ತೆಳ್ಳಗೆ ಮಾಡ್ಕೋಬೇಡಿ, ಗಟ್ಟಿಗಿದ್ದಷ್ಟು ಟೇಸ್ಟ್ ಇರುತ್ತೆ. ಈಗ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಫ್ರೆಂಡ್ಸ್, ಸಾಂಬಾರು ಕುದೀತಾ ಇದೆ. ಈಗ ಸೊಪ್ಪು ಸಾಂಬಾರು ರೆಡಿಯಾಗಿದೆ ಫ್ರೆಂಡ್ಸ್, ಬೆರಕೆ ಸೊಪ್ಪಿನ ಸಾಂಬಾರು. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ ವೀಡಿಯೋಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.